ಮುಖ್ಯಮಂತ್ರಿಗಳು ಕಲಬುರಗಿಗೆ ಆಗಮ- ಆಗಮಿಸ್ತಾ ಇದ್ದಾರೆ. ಇವತ್ತು ಮೂರು ಗಂಟೆಗೆ ಬೆಂಗಳೂರಿಂದ ರವಾನೆ ಆಗಿ ಇಲ್ಲಿ ನಾಲ್ಕು ಗಂಟೆಗೆ ಸೇರ್ತಾರೆ. ಮತ್ತೆ ಅದಾದ್ಮೇಲೆ ಕವಲ್ಗ ಕೆ ಗ್ರಾಮ ಅಫ್ಜಲ್ಪುರಿಗೆ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ತೆರಳಿ ಮತ್ತೆ ಇಲ್ಲೇ ಆ, ಕಲಬುರಗಿ ರಿಟರ್ನ್ ಆಗಿ ಇಲ್ಲೇ ವಾಸ್ತವ್ಯವನ್ನು ಮಾಡ್ತಾರೆ. ಮತ್ತೆ ನಾಳೆ ಬೆಳಗ್ಗೆ ನಮ್ಮ ಕಲ್ಬುರ್ ಕಲ್ಯಾಣ ಕರ್ನಾಟಕ ಉತ್ಸವಕ್ಕೆ ಅವ್ರು ಚಾಲನೆ ನೀಡ್ತಾ ಇದ್ದಾರೆ. ಸೊ ಬೆಳಿಗ್ಗೆ ಎಂಟು ಇಪ್ಪತ್ತಕ್ಕೆ ಆ, ತಿಮ್ಮಾಪುರಿ ಚೌಕ್ ನಮ್ಮ ಸರ್ದಾರ್ ವಲ್ಲಭ ವಲ್ಲಭಾಯ್ ಪಟೇಲ್ ಅವರ ಆ, ಪುತ್ಳಿಗೆ ಪುಷ್ಪಾರ್ಚನೆ ಮಾಡಿ ಹಾರ ಹಾಕಿ ನೇರವಾಗಿ ಪರೇಡ್ ಗ್ರೌಂಡಿಗೆ ಹೋಗ್ತಾರೆ. ಅಲ್ಲಿ ಪರೇಡ್ ಅಲ್ಲಿ ಪರೇಡ್ ವೀಕ್ಷಣೆ ಮಾಡಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಅಡಿಗಲ್ಲು, ಕಲ್ಯಾಣ ಕರ್ನಾಟಕದ ಕೆ ಕೆ I D ಬಿದು ಮತ್ತೆ ಸರ್ಕಾರದ ಬೇರೆ ಬೇರೆ ಯೋಜನೆಗಳಿಗೆ ಚಾಲನೆಯನ್ನ ಕೊಟ್ಟು, ಅದಾದ ಮೇಲೆ ನಾಲ್ಕು ಗಂಟೆಗೆ ಬಹಳ ನಿರೀಕ್ಷಿತವಾದಂಥ ಸಚಿವ ಸಂಪುಟವನ್ನ ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಈ ಸಚಿವ ಸಂಪುಟಕ್ಕೆ ಎಲ್ಲಾ ಸಚಿವರು ಕೂಡ ಬರ್ತಾ ಇದ್ದಾರೆ. ಬರೀ ನಮ್ಮ ಆ, ಉನ್ನತ ಶಿಕ್ಷಣ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳನ್ನ ಒಂದು ಪರ್ಮಿಷನ್ ತಗೊಂಡು ಅವರು ಆ, ಗುಜರಾತ್ ಪ್ರವಾಸದಲ್ಲಿದ್ದಾರೆ.
ಚಾಲು ಮಾಡು, ಡಬಲ್ ಚಾಲು ಮಾಡು.
ಸೊ ಅವರೊಬ್ರು ಬಿಟ್ರೆ ಮಿಕ್ಕಿದವರೆಲ್ಲರೂ ಕೂಡ ಇರ್ತಾರೆ.
ಚಾಲು ಮಾಡು ಒಂದು
ಮತ್ತೆ ವಿಶೇಷವಾಗಿ ಆ, ಉಪಮುಖ್ಯಮಂತ್ರಿಗಳು ಕೂಡ
ಒಂದು.
ಆ, ಅಮೆರಿಕ ಪ್ರವಾಸದಲ್ಲಿ ಇದ್ರೂ ಕೂಡ ಅವರ ಒಂದು ಕಾರ್ಯಕ್ರಮವನ್ನ ಮೊಟಕುಗೊಳಿಸಿ ಅವರು ಕೂಡ ಈ ಸಚಿವ ಸಂಪುಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ಎಂದಿನಂತೆ ನಿರೀಕ್ಷೆ ಅಂತೂ ಬಹಳಷ್ಟಿರುತ್ತೆ ಈ ಸಂಪುಟ.